ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶುಭಾ ಎಂಪಾಲ್. ಮೊದಲಿಗೆ ಮುಖ್ಯಾಂಶಗಳು. ಕೆಸರುಗದ್ದೆಯಾದಂಥ ವಡ್ಗಾಂವ್ ದೇ ಗ್ರಾಮದ ಶಾಲೆ ಆವರಣ. ಕೆಆರ್ ಲಿಂಗಪ್ಪ ಜಾನಪದ ದತ್ತಿ ಪ್ರಶಸ್ತಿಗೆ ಜಿಲ್ಲೆಯ ವಿಜಯಕುಮಾರ್ ಸೋನಾರೆ ಆಯ್ಕೆ. ಔರಾದ್ನಲ್ಲಿ ಮರಗೆಮ್ಮ ದೇವಿ ಅನ್ನದಾಸೋಹ. ಕೇಂದ್ರ ಬಜೆಟ್ ಸರ್ವವ್ಯಾಪಿ ಸರ್ವಸ್ಪರ್ಶಿ ಪ್ರಭು ಚವ್ಹಾಣ್. ಸಿಂದನಕೆರೆ ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಿ ಸರ್ಕಾರಕ್ಕೆ ಭೀಮರೆಡ್ಡಿ ಮನವಿ. ದುರಸ್ತಿ ಹಂತದ ಶಾಲೆ ನೂತನ ಕೊಠಡಿಗೆ ಗ್ರಾಮಸ್ಥರ ಆಗ್ರಹ. ಬಸವ ಕಲ್ಯಾಣದಿಂದ ಹುಲಸೂರು ಮುಖ್ಯ ರಸ್ತೆ ಸಂಪೂರ್ಣ ಹಾಳು, ರಸ್ತೆ ಗುಂಡಿ ಮುಚ್ಚುವಂತೆ ಒತ್ತಾಯ. ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸ್ ಪುನಃ ಆರಂಭಿಸಿ ಸದನದಲ್ಲಿ ಶಾಸಕ ಶೈಲೇಂದ್ರ ಬೆಲ್ದಾಳೆ. ವಾರ್ತೆಗಳ ವಿವರ. ಭಾರಿ ಮಳೆಗೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ವಡ್ಗಾಂವ್ ಗ್ರಾಮದ ಸರ್ಕಾರಿ ಶಾಲೆ ಆವರಣ ಕೆಸರುಗದ್ದೆ ಅಂತಾಗಿದೆ. ಶಾಲೆಯ ವಿದ್ಯಾರ್ಥಿಗಳಿಗೆ ಡೆಂಗಿ ಆತಂಕ ಶುರು ಎದುರಾಗಿದೆ. ಶಾಲೆ ಆವರಣದಲ್ಲಿ ನೀರು ನಿಂತ ಹಿನ್ನೆಲೆ ಸೊಳ್ಳೆಗಳ ತಾಣವಾಗಿ ಮಾರ್ಪಟ್ಟಿದೆ. ಅದೇ ಆವರಣದಲ್ಲಿ ಮಕ್ಕಳು ಆಟ ಊಟ ಮಾಡುವುದು ಅನಿವಾರ್ಯವಾಗಿದೆ. ಶಾಲೆಯಲ್ಲಿ ಕನ್ನಡ ಮಾಧ್ಯಮ 1ರಿಂದ 8 ತರಗತಿಯವರೆಗೆ ಹಾಗೂ ಉರ್ದು ಮಾಧ್ಯಮದಲ್ಲಿ 1ರಿಂದ 7ನೇ ತರಗತಿಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಹಲವು ವರ್ಷದಿಂದ ಶಾಲೆ ಆವರಣದಲ್ಲಿ ನೀರು ನಿಲ್ಲುತ್ತದೆ. ಈಗಾಗಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಶಾಲೆ ಆವರಣ ಸ್ವಚ್ಛಗೊಳಿಸಲು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಶಾಲೆ ಮಕ್ಕಳ ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಹಾಗೂ ಆವರಣ ಸ್ವಚ್ಛಗೊಳಿಸುವಂತೆ ಆಗ್ರಹಿಸಿದ್ದಾರೆ.
ಲೋನ್ ಇದ್ರ ಕಡೆ ಅವೆಲ್ಲ ಪೆಂಡಿಂಗ್ ಇರ್ತಾವ, ಜರ ಆಗಿ ಹೋಯ್ತಲ್ಲ. ಸರಿ ಅಣ್ಣ, ಸರಿ. ಹಾಂ, ಸರಿ, ಫೋನ್ದಾಗ ಇದ್ದ ಟೀಚರ್.
ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ 2023ನೇ ಸಾಲಿನ ಕೆಆರ್ ಲಿಂಗಪ್ಪ ಜನಪದ ದತ್ತಿ ಪ್ರಶಸ್ತಿಗೆ ಜಿಲ್ಲೆಯ ಜನಪದ ಕಲಾವಿದ ವಿಜಯಕುಮಾರ್ ಸೋನಾರೆ ಆಯ್ಕೆಯಾಗಿದ್ದಾರೆ. ಜುಲೈ 24ರಂದು ಬುಧವಾರ ಬೆಳಗ್ಗೆ 11:30ಕ್ಕೆ ಯಾದಗಿರಿಯ ಹಳೆಯ ಸರ್ಕಾರಿ ಆಸ್ಪತ್ರೆ ರಸ್ತೆಯಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಸಿ ಸೋಮಶೇಖರ್ ಅಧ್ಯಕ್ಷತೆ ವಹಿಸಿದ್ದು, ಗುರುಮಠಕಲ್ ಖಾಸಾ ಮಠದ ಶ್ರೀ ಶಾಂತಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಔರಾದ್ ಪಟ್ಟಣದ ಗ್ರಾಮ ದೇವತೆ ಶ್ರೀ ಮರಗೆಮ್ಮ ದೇವಿ ಅನ್ನದಾಸೋಹ ನಿಮಿತ್ತ ಗ್ರಾಮದ ಎಲ್ಲಾ ದೇವತೆಗಳಿಗೆ ತುಂಬಿದ ಕಳಸವನ್ನು ತೆಗೆದುಕೊಂಡು ಎಲ್ಲಾ ದೇವರನ್ನು ಅರ್ಘವನ್ನು ಪೂಜೆ ಸಲ್ಲಿಸುವ ಯುವಕರು ಸಡಗರ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದ್ರು. ನಾಡಿನ ಜನತೆಯ ಜೊತೆಗೆ ಗ್ರಾಮದ ಜನರು ಸುಖವಾಗಿ ಮಳೆ ಬೆಳೆ ಸರಿಯಾಗಿ ಬರಲೆಂದು ದೇವಿಯ ಖಾಂಡೋತ್ಸವ ಮಾಡಲಾಯಿತು. ಈ ಸಂದರ್ಭದಲ್ಲಿ ಔರಾದ್ ಪಟ್ಟಣದ ರಾಜ್ಕುಮಾರ್ ಮೇತ್ರೆ, ಅನಿಲ್ ದೇವಕತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ ಸರ್ವವ್ಯಾಪಿ, ಸರ್ವಸ್ಪರ್ಶಿಯಾಗಿದೆ ಎಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಕೇಂದ್ರ ಬಜೆಟ್ ಅನ್ನು ಸ್ವಾಗತಿಸಿದ್ದಾರೆ. ಆಯವ್ಯಯದಲ್ಲಿ ರೈತರು, ಬಡವರು, ಮಹಿಳೆಯರು, ಕಾರ್ಮಿಕರು, ಯುವಕರ ಶ್ರೇಯೋ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಲಾಗಿದೆ. ಉದ್ಯೋಗ, ಕೌಶಲ್ಯ ವೃದ್ಧಿ ಮತ್ತು ಮಧ್ಯಮ ವರ್ಗದವರು ಏಳಿಗೆಗೆ ಹಲವು ಕ್ರಮಗಳನ್ನು ತೆಗೆದುಕೊಂಡಿದ್ದು, ಎಲ್ಲ ಕ್ಷೇತ್ರಗಳು ಮತ್ತು ಎಲ್ಲ ವರ್ಗದವರಿಗೂ ತಲುಪುವಂತಹ ಯೋಜನೆಗಳನ್ನು ನೀಡಲಾಗಿದೆ ಎಂದು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ವಿಕಸಿತ ಭಾರತ ನಿರ್ಮಾಣ ಸಂಕಲ್ಪಕ್ಕೆ ಈ ಬಜೆಟ್ ಪೂರಕವಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಿಗಳಿಗೆ ಹಣಕಾಸು ನೆರವು ಒದಗಿಸುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹಿಂದೆ ಜಾರಿಗೊಳಿಸಿದ್ದ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ನೀಡಲಾಗುತ್ತಿದ್ದ ಸಾಲದ ಮಿತಿಯನ್ನು 10 ಲಕ್ಷದಿಂದ 20 ಲಕ್ಷಕ್ಕೆ ಏರಿಕೆ ಮಾಡಿರುವುದು ಶ್ಲಾಘನೀಯ ಎಂದಿದ್ದಾರೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಸಿಂಧನಕೇರ ಗ್ರಾಮದಲ್ಲಿ ಡೆಂಗ್ಯೂ ಪಾಸಿಟಿವ್ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಜಿಲ್ಲಾಡಳಿತ ಸಹ ಸ್ವಚ್ಛತೆ ಕಾಪಾಡಿಕೊಳ್ಳಿ ಅಂತ ಹೇಳಿದರೆ ಇಲ್ಲಿಯ ಪಂಚಾಯತ್ ಅಧಿಕಾರಿಗಳು ಸ್ವಚ್ಛತೆ ಕಾಪಾಡುತ್ತಿಲ್ಲ, ಚರಂಡಿಗಳು ತುಂಬಿ ಹೋಗಿವೆ. ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳನ್ನು ಕೇಳಿದರೆ ನಾನೇನು ಮಾಡಲಿ, ನನಗೆ ಇನ್ನೂ ಚಾರ್ಜ್ ಸಿಕ್ಕಿಲ್ಲ ಅನ್ನುವ ಮಾಹಿತಿ ಕೊಡುತ್ತಿದ್ದಾರೆ. ಈ ಹಿಂದೆ ಸ್ವಚ್ಛತೆ ಮಾಡಲು ಹೇಳಿದ್ದಾರೆ, ಕೆಲವೊಂದು ಕಡೆ ಮಾಡಿದರೆ ಕೆಲವೊಂದು ಕಡೆ ಹಾಗೇ ಇದೆ. ಆದ ಕಾರಣ ಡೆಂಗ್ಯೂ ಪ್ರಕರಣ ಹೆಚ್ಚಾಗಿ ಬರುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಭೀಮರೆಡ್ಡಿ ಎಸ್ ಸಿಂಧನಕೇರ ಒತ್ತಾಯಿಸಿದ್ದಾರೆ.
ಏನು ಊರಲ್ಲಿ ಸ್ವಚ್ಛತೆ ಇಲ್ಲದ ಕಾರಣಕ್ಕಾಗಿ ಡೆಂಗು ಪ್ರಕರಣಗಳು ದಿನದಿನಕ್ಕೆ ಹೆಚ್ಚಿಗೆ ಬರ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಈಗಾಗಲೇ ನಾನು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ CS ಅವ್ರ ಗಮನಕ್ಕೂ ತಂದಿದ್ದೀನಿ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೇಳಿದ್ರೆ ಹೇಳ್ತಾರೆ, ನನಗೆ ಇನ್ಚಾರ್ಜ್ ಸಿಕ್ಕಿಲ್ಲ, ನಾನೇನು ಮಾಡಲಿ ಅಂತಾರೆ. ಬಟ್ ಇವ್ರ ಅಧಿಕಾರಿ ಎಲ್ಲ ಯಾಕಾಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಸಾಮಾನ್ಯರ ಜನರ ಬದುಕಿನ ಜೊತೆ ಆಟ ಆಡ್ತಾ ಇದ್ದಾರೆ. ದಿನನಿತ್ಯ ಗ್ರಾಮದಲ್ಲಿ, ಸಿಂಧನಕೆರೆ ಗ್ರಾಮದಲ್ಲಿ ಏನು ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ದಯವಿಟ್ಟು ತಡೆಗಟ್ಟಬೇಕು. ಆರೋಗ್ಯ ಇಲಾಖೆ ನಿರಂತರವಾಗಿ ಪತ್ರ ಬರಿತಾನೆ ಇದೆ ಗ್ರಾಮ ಪಂಚಾಯತ್ಗೆ, ಸ್ವಚ್ಛತೆ ಕಾಪಾಡ್ಕೊಳ್ಳಿ, ಫಾಗಿಂಗ್ ಮಾಡಿ ಅಂತ. ಬಟ್ ಗ್ರಾಮ ಪಂಚಾಯತ್ ಕ್ಯಾರೆ ಮಾಡ್ತಾ ಇಲ್ಲ. ಮತ್ತು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾಡಳಿತ ನಿರ್ಲಕ್ಷ್ಯ ಕಾರಣ ಆದರೆ ಖಂಡಿತ ಮುಂದೆ ಒಂದು ದೊಡ್ಡ ಅನಾಹುತನೇ ಆಗ್ಬೋದು ಅಂತ ಗ್ರಾಮಸ್ಥರು ಭಯದಲ್ಲಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಕಡೆ ಸ್ವಚ್ಛತೆ ಕಾಪಾಡ್ಕೋಬೇಕು. ಮತ್ತು ಆರೋಗ್ಯ ಇಲಾಖೆ ಕೂಡ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಗಮನಕ್ಕೆ ತಂದಿದೆ. ಬಟ್ ಆರೋಗ್ಯ ಇಲಾಖೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಬಟ್ ಜಿಲ್ಲಾಡಳಿತ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಒಂದು ಕಡೆ ತೋರಿಸ್ತಾ ಇದೆ. ಈ ಹಿಂದೆ ನಾನು ಕೂಡ ಟ್ವಿಟರ್ ಮೂಲಕ ಮತ್ತು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಕೂಡ ಹಾಕಿದೆ, ಈ ರೀತಿ ಪ್ರಕರಣ ಬಂದಿದೆ ಅಂತೇಳಿ. ಬಟ್ ಯಾವ ಒಬ್ಬ ಅಧಿಕಾರಿನೂ ಬಂದು ಭೇಟಿ ಕೊಟ್ಟಿಲ್ಲ. ಇನ್ನು ಮುಂದಾದರೂ ಬಂದು ಅಧಿಕಾರಿಗಳು ನೋಡ್ತಾರ, ಸ್ವಚ್ಛತೆ ಕಾಪಾಡ್ತಾರ ಅನ್ನೋದು ಒಂದು ಆಸೆ.
ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕಂದಗೋಳ ಗ್ರಾಮದ ಸರಕಾರ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ದುಸ್ಥಿತಿಯ ಹಂತದ ಕೋಣೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ನೂತನ ಕೊಠಡಿ ನಿರ್ಮಿಸುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ಸುಮಾರು 100 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಆತಂಕದಲ್ಲಿಯೇ ಪಾಠ ಕೇಳುವ ಅನಿವಾರ್ಯತೆ ಎದುರಾಗಿದೆ. ಶಾಲೆಗೆ 6 ಕೊಠಡಿಗಳು ಇದ್ದು, ಅದರಲ್ಲಿ ಒಂದು ಕೊಠಡಿ ಸಂಪೂರ್ಣ ಶೀತಲಾವಸ್ಥೆಯಲ್ಲಿದ್ದು ಬಳಕೆಗೆ ಬಾರದಾಗಿದೆ. ಉಳಿದ 5 ಕೊಠಡಿಗಳಲ್ಲಿ 2 ಕೊಠಡಿಗಳ ಮೇಲ್ಛಾವಣಿ ಹಾಗೂ ಪ್ಲಾಸ್ಟರ್ ಕಳಚಿ ಬೀಳುತ್ತಿವೆ. ಜೊತೆಗೆ ಕೊಠಡಿಗಳ ಕಿಟಕಿಗಳು ಕೂಡ ಹಾಳಾಗಿದ್ದು, ಮಳೆ ಬಂದಾಗ ಮಳೆ ನೀರು ಕೊಠಡಿಗಳ ಒಳಗೆ ಬರುತ್ತಿದೆ. ಹೀಗಾಗಿ ಶಾಲೆಯ ಹೊರಗಡೆ ನಿಲ್ಲುವ ಅನಿವಾರ್ಯತೆ ಬಂದೊದಗಿದೆ. ಜೀವ ಭಯದಲ್ಲಿ ಪಾಠ ಕೇಳುವ ಅನಿವಾರ್ಯತೆ ಒದಗಿ ಬಂದಿದೆ. ಅಷ್ಟೇ ಅಲ್ಲದೆ ಶಾಲೆಗೆ ಮೂಲಭೂತ ಸೌಕರ್ಯ ಕೊರತೆ ಇದ್ದು, ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಒಂದೇ ಕಡೆ ಮೂತ್ರ ಮಾಡುವ ಪರಿಸ್ಥಿತಿ ಇದೆ. ಹಾಗಾಗಿ ನೂತನವಾಗಿ ಶೌಚಾಲಯ ನಿರ್ಮಿಸುವಂತೆ ಒತ್ತಾಯಿಸಿದ್ದಾರೆ. ಈ ಕುರಿತು ಶಾಲಾ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಸಂತೋಷ್ ಪಾಟೀಲ್ ಅಸಮಾಧಾನ ಹೊರಹಾಕಿದ್ದು, ನೂತನ ಕೊಠಡಿ ಹಾಗೂ ಶೌಚಾಲಯ ನಿರ್ಮಿಸುವಂತೆ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಹಾಗೂ ಶಿಕ್ಷಣ ಇಲಾಖೆ ಸಚಿವರಿಗೂ ಪತ್ರ ಬರೆದಿದ್ದೇವೆ. ಆದರೆ ಇದುವರೆಗೆ ನೂತನ ಕೊಠಡಿ ನಿರ್ಮಾಣ ಮಾಡಲು ಕ್ರಮ ಕೈಗೊಂಡಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಿಂದ ಹುಲ್ಸೂರು ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ರಸ್ತೆಯಲ್ಲಿರುವ ಗುಂಡಿಗಳನ್ನು ಕೂಡಲೇ ಮುಚ್ಚುವಂತೆ ವಾಹನ ಸವಾರರು ಒತ್ತಾಯಿಸಿದ್ದಾರೆ. ಹುಲ್ಸೂರು ತಾಲೂಕಿನ ಬೇಲೂರು ಗ್ರಾಮದ ಹತ್ತಿರ ದೇವನಾಳ ಕ್ರಾಸ್ ಸಮೀಪವಿರುವ ಸೇತುವೆ ಎದುರುಗಡೆ ಕಳೆದ ಕೆಲ ದಿನಗಳಿಂದ ರಾಜ್ಯ ಹೆದ್ದಾರಿ ಸಂಪೂರ್ಣ ಹದಗೆಟ್ಟಿದ್ದು, ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ನಿತ್ಯ ಈ ರಸ್ತೆಯಲ್ಲಿ ಓಡಾಡುವವರಿಗೆ ಗುಂಡಿ ಬಿದ್ದಿರುವ ಅರಿವಿದೆ. ಆದರೆ ಹೊಸದಾಗಿ ಬರುವ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಜಿಟಿಜಿಟಿ ಮಳೆಯಿಂದಾಗಿ ರಸ್ತೆಯ ಗುಂಡಿಗಳಲ್ಲಿ ನೀರು ನಿಲ್ಲುತ್ತಿದ್ದು, ವಾಹನ ಸವಾರರಿಗೆ ಗುಂಡಿಗಳ ಆಳ ತಿಳಿಯುತ್ತಿಲ್ಲ. ಹೀಗಾಗಿ ಅಪಘಾತಗಳು ಸಂಭವಿಸುತ್ತಿವೆ. ಹಾಗಾಗಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ರಸ್ತೆ ದುರಸ್ತಿ ಕಾರ್ಯ ಮಾಡುವ ಮೂಲಕ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ವಾಹನ ಸವಾರರು ಆಗ್ರಹಿಸಿದ್ದಾರೆ. ವಿಧಾನಸಭೆ ಅಧಿವೇಶನದಲ್ಲಿ ಬೀದರ್ ಜಿಲ್ಲೆ ಸೇರಿ ರಾಜ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರುವ ಎಲ್ಲ ಡಿಪ್ಲೊಮಾ ಕೋರ್ಸ್ ಕೃಷಿ ಕಾಲೇಜುಗಳಲ್ಲಿ ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸ್ ಅನ್ನು 2024-25ರ ಸಾಲಿನಿಂದಲೇ ಪುನಃ ಪ್ರಾರಂಭಿಸಿ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವ ಬಗ್ಗೆ ಒತ್ತಾಯಿಸಿದ್ದಾರೆ.
ವ್ಯಾಪ್ತಿ ಬರುವ ಎಲ್ಲಾ ಕೃಷಿ ಕಾಲೇಜು ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸ್ ಸ್ಥಗಿತಗೊಂಡಿತ್ತು 2 ವರ್ಷದ್ದು, ಪುನರ ಪ್ರಾರಂಭಿಸುವ ಬಗ್ಗೆ ಕೃಷಿ ಸಚಿವರ ಗಮನ ಸೆಳೆಯುತ್ತೇನೆ.
ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ,
ಈಗಾಗಲೇ ಕೇಳಿ.
ಉತ್ತರ ತಾವು ಕೊಟ್ಟಿದ್ರಿ. ಕಳೆದ 2 ವರ್ಷ ನಾನು ಬೆಳಗಾಂದಲ್ಲೂ ಕೂಡ ಇದು ಪ್ರಶ್ನೆ ಮಾಡಿದ್ದೆ. ಮೊನ್ನೆ ಕೂಡ ಬೀದರ್ ಬಂದಾಗ ಕೂಡ ಕೃಷಿ ಸಚಿವರಿಗೆ ನಾನು ಗಮನ ತಂದಾಗ ಇವಾಗ ನಾನು ಉತ್ತರ ನೋಡದೆ ಬೀದರ್ ಸುಮಾರು 10 ಕಾಲೇಜುಗಳು ರಾಜ್ಯದಲ್ಲಿ ರೈತರ ಮಕ್ಕಳಿಗೋಸ್ಕರ SSLC ಆದ್ಮೇಲೆ ಅದು ಕನ್ನಡ ಮಾಧ್ಯಮದಲ್ಲಿ ಇಡೀ ದೇಶದಲ್ಲಿ ಫಸ್ಟ್ ಕೋರ್ಸ್ ಚಾಲುವಾಗಿ 2012 ಅಲ್ಲಿ.
ಅದು 19 ವರ್ಷ ಒಳಗಡೆ ಇದ್ದ ವಿದ್ಯಾರ್ಥಿಗಳಷ್ಟೇ ಅನುಮತಿ ಇದೆ. ಇದರಲ್ಲಿ ಸುಮಾರು 10 ವರ್ಷದಲ್ಲಿ 307 ಅಭ್ಯರ್ಥಿಗಳು ಪಾಸ್ ಆಗಿ ಬೇರೆ ಬೇರೆ ಕೃಷಿ ಬೀಜ ನಿಗಮದಲ್ಲಿ, ಬೀಜ ಔಷಧಿ ಕಂಪನಿಗಳಲ್ಲಿ, ಕೃಷಿ ಇಲಾಖೆಯಲ್ಲಿ ಬೀಜ ವಿತರಣೆ, ಸಣ್ಣ ಪಟ್ಟ ಏನು basic level agriculture office field ಅಲ್ಲಿ ಇದು ಬಹಳಷ್ಟು ಕೆಲಸಕ್ಕೆ ಬರುವಂತ ಈ ಕೋರ್ಸ್ನ ಪಾಸಾದ ವಿದ್ಯಾರ್ಥಿಗಳು ಈಗ ಸ್ಟಾರ್ಟ್ ಮಾಡಿದ್ದಾರೆ 4:10ರಲ್ಲಿ. ಯಾಕೆ ಸ್ಟಾರ್ಟ್ ಮಾಡಿದಾರೆ ಅಂದ್ರೆ, ಮೊಟ್ಟ ಮೊದಲದಾಗಿ ಇದೇ ತಿಂಗಳು ಫಸ್ಟ್ ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡಿದ್ರು. ಯಾಕೆ ಕೃಷಿ ಸಚಿವರ ತವರೂರು. 10ರಲ್ಲಿ ಒಂದು ಸ್ಟಾರ್ಟ್ ಆದ ತಕ್ಷಣ ಬೇರೆ ಕಡೆ ಜಿಲ್ಲೆಯಲ್ಲಿ ವಿರೋಧ ವ್ಯಕ್ತಗೊಳಿಸ್ ಕೊಡಿಸ್ತಾ ಇರ್ತಾರೆ ವಿದ್ಯಾರ್ಥಿನ. ಅವಾಗ ಇನ್ನೂ 3 ಕಾಲೇಜ್ ಪರ್ಮಿಷನ್ ಮೊನ್ನೆ ತನ ಕೊಟ್ಟು ಇದು ಕೊಟ್ಟರೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬೀದರ್ ಕೂಡ ಈ ಲಿಸ್ಟ್ ಅಲ್ಲಿ ಇದೆ, ನಾನು ಕೃಷಿ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ ಇನ್ನೂ 6 ಕಾಲೇಜುಗಳು ಕೂಡ ಅನುಮತಿ ಕೊಟ್ಟರೆ ರಾಜ್ಯದ ಬಡವರ ರೈತರ ಮಕ್ಕಳಿಗೆ, ಯಾಕಂದ್ರೆ ಮಿನಿಮಮ್ 10,000 ಅವ್ರು 2 ವರ್ಷ ಓದ್ತಾರೆ ಫ್ರೀಯಾಗಿ, ಬಹಳ ಅನುಕೂಲ ಆಗ್ತದೆ ರೈತರ ಮಕ್ಕಳಿಗೆ.
ಚಾಲು ಮಾಡೋದು.
ಇನ್ನೊಂದು 6 ಕಾಲೇಜ್ ಕೂಡ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾಗ್ತದೆ. ಅದೇ ತರ ವೆಟನರಿಯಲ್ಲಿ, ಹಾರ್ಟಿಕಲ್ಚರ್ ಕೂಡ ಡಿಪ್ಲೊಮಾ ಕೋರ್ಸ್ ಸ್ಟಾರ್ಟ್ ಆದ್ರೆ ಬೇರೆ ಬೇರೆ ರೈತರ ಮಕ್ಕಳಿಗೆ ಒಳ್ಳೇದಾಗಿ ಕೃಷಿ ಚಟುವಟಿಕೆಗಳಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಬಹುದು ಅಂತ ನಾನು.
ಓಕೆ ಓಕೆ ಓಕೆ, ಉತ್ತರ ಹೇಳ್ತಾರೆ. ಆಯ್ತು, ಉತ್ತರ ಹೇಳ್ತಾರ.
ಈಗಾಗಲೇ ಉತ್ತರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಅಧ್ಯಕ್ಷರೇ, ಅವರು ಕೂಡ ಕಾಳಜಿ.
ಬೀದರ್ ಜಿಲ್ಲೆಯ ಜಿಲ್ಲಾ ಸರ್ಕಾರಿ ವಕೀಲರ ಹುದ್ದೆಗೆ ಅವಧಿ ಮುಕ್ತಾಯವಾಗಿರುವ ಹಿನ್ನೆಲೆ ಹುದ್ದೆಯನ್ನು ಹೊಸದಾಗಿ ತುಂಬಲು ಅರ್ಹರಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಅಭ್ಯರ್ಥಿಯ ಹೆಸರು, ಜನ್ಮ ದಿನಾಂಕ, ವಿದ್ಯಾರ್ಹತೆ, ಸದ್ಯದ ಅಂಚೆ ವಿಳಾಸ, ಜಿಲ್ಲಾ ಬಾರ್ ಅಸೋಸಿಯೇಷನ್ನಲ್ಲಿ ನೋಂದಣಿ ವಿವರ, ಕರ್ನಾಟಕ ಬಾರ್ ಅಸೋಸಿಯೇಷನ್ ನೋಂದಣಿ ವಿವರ, ದಿವಾಣಿ ನ್ಯಾಯಾಲಯದಲ್ಲಿ ನಡೆಸಿದ ಪ್ರಕರಣಗಳ ಸಂಖ್ಯೆ, ಕ್ರಿಮಿನಲ್ ನ್ಯಾಯಾಲಯದಲ್ಲಿ ನಡೆಸಿದ ಪ್ರಕರಣಗಳ ಸಂಖ್ಯೆ, ಜಾತಿ ಬುಲೆಟಿನ್ ಇತ್ಯಾದಿ ಪ್ರಮಾಣಪತ್ರ ದಾಖಲೆಗಳು ಸಂಬಂಧಪಟ್ಟ ತಹಸೀಲ್ದಾರ್ ಕಚೇರಿಯಿಂದ ಪಡೆದಿರಬೇಕು. ವಕೀಲ ವೃತ್ತಿಯಲ್ಲಿ ಕನಿಷ್ಠ 10 ವರ್ಷಗಳ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ ಅಭ್ಯರ್ಥಿಗಳಿರಬೇಕು. ಅರ್ಹ ಅಭ್ಯರ್ಥಿಗಳು ಜುಲೈ 29ರ ಸಂಜೆ 4 ಗಂಟೆಯ ಒಳಗೆ ಅರ್ಜಿಗಳನ್ನು 3 ಪ್ರತಿಗಳಲ್ಲಿ ಜಿಲ್ಲಾಧಿಕಾರಿಗಳು ಬೀದರ್ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Uttar Karnataka News. ಇದು ಕನ್ನಡಿಗರ ಉಸಿರು.